ರೀ ರೀ ಏನಾಯ್ತ್ರಿ? ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ? ನೋಡಿ, ಆಗೋದೆಲ್ಲ ಆಗೋಯ್ತು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ನೀವು ಯೋಚನೆ ಮಾಡಿದ್ರೆ ಬರುತ್ತೆ ವಾಪಸ್ಸು. ಹೇಳಿ, ಅವಳ ಬುದ್ಧಿ ಕಲಿತಾಳೇನ್ರಿ? ಅವಳು ಯಾರ ಮಾತು ಕೇಳಲ್ಲ ರೀ. ಅದು ಯಾಕೆ ಇಷ್ಟೊಂದು ಹಟ್ಮಾರಿ ಆಗಿದ್ದಾಳೋ ಗೊತ್ತಿಲ್ಲ. ನಮ್ಮಿಬ್ರು ಮಕ್ಕಳು ಪ್ರೀತಿ ಪ್ರೇಮ, ಎಷ್ಟು ಮುದ್ದಾದ ಮಕ್ಕಳು, ಎಷ್ಟು ಒಳ್ಳೆ ಬುದ್ಧಿ ಕಲ್ತಿದ್ದಾರೆ. ಅವ್ರನ್ನ ನೋಡಿದ್ರೆ ನಮಗೆ ಹೆಮ್ಮೆ ಆಗುತ್ತೆ. ಆದರೆ ಇವಳೊಬ್ಳು ಅದು ಯಾಕೆ ಹಿಂಗೆ ಕಲ್ತ್ಬಿಟ್ಲೋ ಏನೋ. ಹ್ಞೂ, ಇನ್ನೊಂದು ತರದಲ್ಲಿ ನೋಡಿದ್ರೆ ನಮ್ಮದೇ ತಪ್ಪು ರೀ. ಇವಳನ್ನ ತುಂಬ ಪ್ರೀತಿಯಿಂದ ಬೆಳೆಸ್ಬಿಟ್ವಿ, ಅವಳು ಕೇಳಿದ್ನೆಲ್ಲ ಕೊಡ್ಸಿದ್ವಿ. ಅದೇ ಇವಳು ಇವತ್ತು ಈ ಥರ ಆಗಕ್ಕೆ ಕಾರಣ ಅನ್ಸುತ್ತೆ.
ಹೌದು ಕಣೆ, ನಿಜ, ನಮ್ಮದೇ ತಪ್ಪು, ನಮ್ಮದೇ ತಪ್ಪು. ಅವಳಿಗೆ ನಾವು ಎಷ್ಟು ಕಷ್ಟಪಟ್ವಿ ಇದನ್ನೆಲ್ಲ ಸಂಪಾದನೆ ಮಾಡೋಕ್ಕೆ ಅನ್ನೋದನ್ನ ತೋರಿಸ್ಲಿಲ್ಲ. ಬರೀ ನಮ್ಮ ಹತ್ರ ಇರೋ ದುಡ್ಡು ಆಸ್ತಿನ ತೋರಿಸಿದ್ವಿ. ಅದಕ್ಕೆ ಇವತ್ತು ಅವಳ ಆ ಥರ ಎಲ್ಲ ಮಾತಾಡಿದ್ಲು. ಏನಾದರೂ ಮಾಡ್ಕೊಳ್ಳಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಕಣೆ. ಬಾಳಿ ಬದುಕಬೇಕಾಗಿರೋ ಅವಳು ಅವಳು ಗಂಡನಿಂದ ದೂರ ಆಗಿ ಬದುಕೋ ಪರಿಸ್ಥಿತಿಗೆ ಬಂದ್ರೂ ದುಡ್ಡೇ ಮುಖ್ಯ, ಆಸ್ತಿನೇ ಮುಖ್ಯ ಅಂತ ಬಂದ್ಬಿಟ್ಲಲ್ಲ, ಅದೇ ನನಗೆ ಬೇಜಾರಾಗ್ತಿರೋದು. ಶ್ರೀಕಾಂತ ಫೋನ್ ಮಾಡಿದ್ದ ಕಣೆ, ಮನೆಯಿಂದ ಆಚೆ ಓಡಿಸ್ಬಿಟ್ನಂತೆ, ಎಲ್ಲಾದರೂ ಹೋಗು ಅಂತ ಹೇಳಿ ಕಳಿಸ್ಬಿಟ್ಟೆ ಮಾವ. ಅವಳು ನನಗೆ ಬೇಡ, ಅವಳ ಆಸ್ತಿನೂ ನನಗೆ ಬೇಡ ಅಂತ ಹೇಳ್ದ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ನಾನು ಹೇಳೋ ಅಷ್ಟು ಹೇಳ್ದೆ, ಅವನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇವತ್ತು ನನಗೆ ನಾನು ಅವಳನ್ನ ವಾಪಸ್ ಕರ್ಕೋತೀನಿ ಮಾವ, ಆ ಆಸ್ತಿನೆಲ್ಲ ವಾಪಸ್ ನೀವೇ ಇಸ್ಕೊಳ್ಳಿ, ನಿಮ್ಮ ಹೆಸರಿಗೆ ಮಾಡಿಸ್ಕೊಳ್ಳಿ, ಅವತ್ತು ನಾನು ಅವಳನ್ನ ವಾಪಸ್ ಕರ್ಕೋತೀನಿ ಅಂತ ಹೇಳ್ದ. ಇವತ್ತು ಅವಳನ್ನ ಕೋಟ್ಯಾಧೀಶ್ವರಗಳು ನನಗೆ ಬೇಡ, ನನಗೆ ನನ್ನ ಪಿಂಕಿ ಬೇಕು ಅಂತ ಬೇಡ್ಕೊಂಡ. ಏನು ಮಾಡೋದು? ಆದರೆ ಇವಳದನ್ನ ಅರ್ಥನೇ ಮಾಡ್ಕೋತಾ ಇಲ್ಲ. ಎಲ್ಲೋದ್ಲೋ ಏನೋ ಏನು ಅಂತಲೂ ಗೊತ್ತಾಗ್ತಿಲ್ಲ.
ನೀವ್ಯಾಕ್ರಿ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಹಾ, ಎಲ್ಲಾದ್ರೂ ಹೋಗ್ಲಿ ಬಿಡಿ, ಎಲ್ಲಾದ್ರೂ ಹೋಗ್ಲಿ. ಅವಳ ಹತ್ರ ಈಗ ಬೇಕಾದಷ್ಟು ದುಡ್ಡಿದೆ ಅಲ್ವಾ, ಆಸ್ತಿ ಇದೆ ಅಲ್ವಾ, ಏನಾದ್ರೂ ಮಾಡ್ಕೊಳ್ಳಿ. ನೋಡಿ, ನೀವು ಅವಳ ಬಗ್ಗೆ ಯೋಚನೆ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಾಡಬಾರ್ದು ರೀ. ಅಕ್ಕ ಅಪ್ಪ ಅಮ್ಮ ಅಂತ ಯಾರಿಗೂ ಮರ್ಯಾದೆ ಕೊಡದೆ ಹೋಗ್ತಾರೋ ಅವಳನ್ನ, ಅವಳ ಬಗ್ಗೆ ಏನ್ರಿ ಯೋಚನೆ ನಿಮಗೆ? ದಯವಿಟ್ಟು ಸುಮ್ಮನೆ ಇದ್ಬಿಡಿ. ಅವಳ ಬಗ್ಗೆ ಇನ್ಯಾವತ್ತೂ ನೀವು ಯೋಚನೆ ಮಾಡಬಾರ್ದು. ಅವಳು ಏನಾದರೂ ಮಾಡ್ಕೊಳ್ಳಿ, ಎಲ್ಲಾದರೂ ಹಾಳು ಬಿದ್ದು ಹೋಗ್ಲಿ. ನೀವು ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಅಮ್ಮ, ಓ ನೀನಾ? ನೀನೇನಿಲ್ಲಿ? ಅಮ್ಮ, ಏನ್ ಹೀಗೆ ಕೇಳ್ತಿದ್ಯಾ? ಆ ಶ್ರೀಕಾಂತ್ಗೆ ನಾನು ಆಸ್ತಿ ಬರ್ಸ್ಕೊಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ. ಸುಮ್ಮನೆ ಹುಚ್ಚುಚ್ಚನ್ ಥರ ಆಡ್ತಿದ್ದಾನೆ. ನಾನು ಆ ಮನೆಗೆ ಹೋದ್ರೆ ನನ್ನನ್ನೇ ಮನೆಯಿಂದ ಆಚೆ ಹೋಗುಂತಾನೆ. ಅಲ್ಲಮ್ಮ, ಏನು ಇಲ್ದಿರೋ ಆ ಬಿಕಾರಿನ ಹಂಗೆ ಆಡಿದ್ರೆ ಇನ್ನು ಮೂವತ್ತು ಕೋಟಿ ಆಸ್ತಿ ಓಡ್ತೀನಿ ನಾನು. ನಾನು ಹೇಗೆ ಆಡ್ಬೇಕು? ನನಗಂತೂ ತುಂಬಾ ಕೋಪ ಬಂತು. ಹೋಗ್ಲಿ ಬಿಡು, ಬಂದೇ ಬರ್ತಾನೆ ಯಾವತ್ತಿದ್ರು ಅಂತ ಬಂದ್ಬಿಟ್ಟೆ. ನೋಡು, ಇನ್ಮೇಲೆ ನಾನು ಇಲ್ಲೇ ಇರ್ತೀನಿ. ಛೀ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಅಲ್ವೇ, ನಿಮ್ಮಪ್ಪ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಇಸ್ಕೊಂಡು ಇಷ್ಟೊಂದು ಮೆರಿತಿದ್ಯಲ್ಲ, ನಾಚಿಕೆ ಆಗಲ್ಲ ನಿನ್ಗೆ? ಏನ್ ನೀನೇ ದೊಡ್ಡದಾಗಿ ದುಡ್ದು ಸಂಪಾದನೆ ಮಾಡಿರೋ ತರ ದುರಹಂಕಾರ ಪಡ್ತಿದ್ಯಲ್ಲ, ಏನು ಅನ್ಸಲ್ವೇನೆ ನಿನ್ಗೆ? ಮಾನ ಮರ್ಯಾದೆ ಅನ್ನೋದೇ ಇಲ್ವಾ ನಿನಗೆ? ಅಲ್ಲ, ಒಂದಿನ ಒಂದಿನ ಒಂದ್ ರೂಪಾಯಿ ದುಡ್ಡು ನೀನ್ ನಿಮ್ಮ ಅಪ್ಪಕ್ಕಾಗ್ಲಿ ನನಗಾಗ್ಲಿ ಏನಾದ್ರು ತಂದ್ಕೊಟ್ಟಿದ್ಯೇನೆ? ಹಾ, ತಂದ್ಕೊಟ್ಟಿದ್ಯಾ ಹೇಳು? ಕಷ್ಟಪಟ್ಟು ದುಡಿಯೋರು ಕಷ್ಟ ಏನೇ ಗೊತ್ತು ನಿನಗೆ? ಅದ್ರ ಬೆಲೆ ಏನೇ ಗೊತ್ತು ನಿನಗೆ? ಒಂದಿನ ಯಾವ ಥರ ದುಡ್ದಿದ್ರೆ ತಾನೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಈ ಥರ ಆಡ್ತಿದ್ಯಲ್ಲ, ಸ್ವಲ್ಪನಾದ್ರೂ ಜವಾಬ್ದಾರಿ ಇದೆಯಾ ನಿನಗೆ? ಚಿಕ್ಕ ಮಗುನ ನೀನು. ಥೂ, ನಿನ್ನನ್ನ ನಿನ್ನನ್ನು ಎಷ್ಟು ಕೋಪ ಬರ್ತಿದೆ ನನಗೆ ಗೊತ್ತಾ?
ಹಾ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ನೀನು? ನೋಡು, ನಾನೇನು ನಿನ್ನ ಹತ್ರ ಇರೋ ಎಲ್ಲ ಆಸ್ತಿನ ಏನು ಕಿತ್ಕೊಂಡಿಲ್ಲ ಅಲ್ವಾ? ನನ್ನ ಪಾಲ್ಗೆ ಏನು ಬರ್ಬೇಕಾಗಿತ್ತು ಅದನ್ನಷ್ಟೇ ನನ್ನ ಹೆಸರು ಬರ್ಸ್ಕೊಂಡಿದ್ದೀನಿ. ಏನಕ್ಕೆ ಹಿಂಗೆ ಆಡ್ತಿದ್ಯಾ ನೀನು? ಏನೆಲ್ಲ ಮಾರ್ಕೊಂಡು ತಿನ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಥರ ಎಲ್ಲ ನನ್ನ ಹೆಸರಲ್ಲೇ ಇದೆ ಅಲ್ವಾ ಅಮ್ಮ? ಯಾಕೆ ಹಿಂಗೆ ಆಡ್ತಿದ್ಯಾ? ನೋಡು, ನನಗೆ ಗೊತ್ತು ನಿನಗಿದೆಲ್ಲ ಇಷ್ಟ ಆಗಿಲ್ಲ ಅಂತ. ಹಾಗಂತ ನಾನು ಏನು ಮಾಡೋಕ್ಕಾಗುತ್ತೆ? ನನ್ನ ಹಸ್ ನನ್ನ ಆಸ್ತಿ ನನ್ನ ಹೆಸರಲ್ಲಿದ್ದರೆ ಸರಿ, ಅದಕ್ಕೆ ನಾನು ಅದನ್ನೆಲ್ಲ ನನ್ನ ಹೆಸ್ರಿಗೆ ಮಾಡ್ಕೊಂಡೆ ಅಷ್ಟೆ. ನೀನೇನು ತಲೆ ಕೆಡ್ಸ್ಕೊಬೇಡ. ನಿನ್ನ ಪ್ರೀತಿ ಮಕ್ಕಳ ಆಸ್ತಿ ಇದೆಯಲ್ಲ, ಅದನ್ನ ಅವ್ರಿಗೆ ಕೊಡಮ್ಮ. ನಾನು ಅದನ್ನ ಅದನ್ನ ನಾನು ಕೊಡು ಅಂತ ನಂಗೇನು ಕೇಳಕ್ ಬಂದಿಲ್ಲ. ಮಾತಾಡ್ಬೇಡ ಕಣೆ ನೀನು, ಮಾತಾಡ್ಬೇಡ. ಪಾಪ ನಿಮ್ಮಪ್ಪ ಎಷ್ಟು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಗೊತ್ತೇನೆ? ಎಷ್ಟು ಯೋಚನೆ ಮಾಡ್ತಿದ್ದಾರೆ ಅಂತ ಗೊತ್ತಾ? ಅವ್ರು ನೆಮ್ಮದಿನೇ ಹಾಳು ಮಾಡಿದ್ಯಾ. ಮೊದಲೇ ಪೇಷಂಟ್ ಅವರು. ನೋಡು, ಈಗ ನೀನು ಇಲ್ಲಿ ಏನಕ್ಕೆ ಬಂದೆ ಏನಕ್ಕೆ ಬಂದೆ ಅಂತ ನಿನ್ಗೆ ಏನೇನು ಸೇರ್ಬೇಕಾದೆಲ್ಲ ನಿನ್ನ ಹೆಸರು ಬರ್ಕೊಟ್ಟಾಯ್ತಲ್ಲ. ಮರ್ಯಾದಿಂದ ಆಚೆ ಹೋಗು. ಈ ಮನೇಲಿ ನಿನಗೆ ಜಾಗ ಇಲ್ಲ ಅಂದ್ರೆ ಜಾಗ ಇಲ್ಲ. ನಿನ್ನ ಮದುವೆ ಮಾಡಿ ಕೊಟ್ಟ ಮೇಲೆ ಗಂಡನ ಮನೆ ಇರಬೇಕಾಗಿರೋದು ನಿನ್ನ ಕರ್ತವ್ಯ. ನಿನ್ ಗಂಡ ನಿನ್ನ ಮನೆ ಬಿಟ್ಟು ಹೊಡ್ಸಿದ್ರೆ ಎಲ್ಲಾದ್ರೂ ಹೋಗು. ಏನ್ ಏನ್ ಖಾಲಿ ಕೈಲಿ ನಿಂತಿಲ್ವಲ್ಲ ನೀನು? ನಿನ್ಗೆ ಏನ್ ಬೇಕೋ ಅದು ನೀನು ಪಡ್ಕೊಂಡಿದ್ಯಾ ತಾನೆ? ತೊಲಗು ಹೋಗಿಲ್ಲಿಂದ. ಈ ಮನೆಯಲ್ಲಿ ನಿನಗೆ ಯಾವುದೇ ಕಾರಣಕ್ಕೂ ಜಾಗ ಇಲ್ಲ. ಆಯ್ತಮ್ಮ, ಸಮಾಧಾನ ಮಾಡ್ಕೋ. ಯಾಕೆ ಇಷ್ಟೊಂದು ಕಿರ್ಚಾಡ್ತಿದ್ಯಾ? ಹಾ, ನಿಮ್ಮ ನಿನ್ ಗಂಡ ಮಾತ್ರ ಪೇಷಂಟು, ನೀನ್ ಪೇಷಂಟ್ ಆಗ್ಬಿಟ್ಟಿ ಆಮೇಲೆ. ಮೊದಲೇ ಯಾರು ಇಲ್ಲ ನೋಡ್ಕೊಳಕ್ಕೆ. ನಾನಾದ್ರೂ ಇಲ್ಲಿದ್ದು ನಿಮ್ಮನ್ನ ನೋಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಬೇಡ ಅಂದ್ರೆ ಬೇಡ ಬೇಡು. ಹ್ಞೂ, ಅವನಿಗೆ ಅವನಿಗೆ ಏನು ಇಲ್ಲ ಅಂದ್ರೆ ಅಹಂಕಾರ, ನಿಮಗೆ ನೋಡ್ಕೊಳಕ್ಕೆ ಯಾರು ಇಲ್ಲ ಅಂದ್ರೆ ಅಹಂಕಾರ. ಅದೇನಾಗಿದೆಯೋ ಏನೋ ನಿಮ್ಮೆಲ್ರಿಗೂ, ನನಗಂತೂ ಅರ್ಥ ಆಗ್ತಿಲ್ಲ. ಈಗೇನು ನಾನು ಇಲ್ಲೇ ನಿಮ್ಗೆ ಇಷ್ಟ ಇಲ್ಲ, ನಾನು ಹೊರಗಡೆ ಹೋಗ್ಬೇಕಷ್ಟೇ ತಾನೇ? ಆಯ್ತು ಬಿಡು, ನಾನು ಎಲ್ಲಾದ್ರೂ ಹೋಗ್ತೀನಿ. ಬೇಕಾದಷ್ಟು ದುಡ್ಡಿದೆ ನನ್ನ ಹತ್ರ, ಯಾವ್ದಾದ್ರೂ ಒಂದು ಲಕ್ಸುರಿಯಾಗಿ ಮನೆ ತಗೊಂಡು ಆರಾಮಾಗಿರ್ತೀನಿ. ಹ್ಞೂ ಸರಿ ಸರಿ, ಏನೋ ಈ ದೊಡ್ಡ ಮನೇಲಿ ನೀವಿಬ್ಬರೇ ಇರ್ತೀರಾ, ನಿಮ್ಮಿಬ್ಬರ ಜೊತೆ ನಾನು ಇರೋಣ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಬಂದೆ. ಬೇಡ ಅಂದರೆ ಬಿಡು, ಹೋಗ್ತೀನಿ ಅಷ್ಟೇ. ಅದಕ್ಕೆ ಯಾಕೆ ಇಷ್ಟೊಂದು ಮಾತಾಡ್ತಿದ್ಯಾ ನೀನು? ಏನೇ ಬುದ್ಧಿ ಕಲಿಯೋದೇ ಇಲ್ವಾ ನೀನು? ಬುದ್ಧಿ ಬರೋದೇ ಇಲ್ವಾ ನಿನಗೆ? ನೀನು ಮಾಡ್ತಿರೋದು ಎಷ್ಟು ದೊಡ್ಡ ತಪ್ಪು ಅನ್ನೋದು ಗೊತ್ತಿದೆಯಾ ಪಿಂಕಿ ನಿನಗೆ? ಗೊತ್ತಿದೆಯೇನೆ? ನೋಡು, ಗಂಡನ್ ಕಳ್ಕೊಂಡು ಹೆಂಗೆ ಬದುಕ್ತೀಯ ನೀನು? ಹೆಂಗೆ ಬದುಕ್ತೀಯ? ಮುಂದೆ ನಿನ್ನ ಜೀವನ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿದ್ಯಾ ನೀನು? ನನ್ನ ಹತ್ರ ದುಡ್ಡಿದೆ, ನಾನು ಹೇಗೆ ಬೇಕಾದ್ರೂ ಬದುಕ್ಬೋದು, ನಾನು ಏನು ಬೇಕಾದ್ರೂ ತಿನ್ಬೋದು, ಇರ್ಬೋದು, ಎಂಜಾಯ್ ಮಾಡ್ಬೋದು ಅಂತ ನೀನು ಅನ್ಕೊಂಡಿದ್ಯಾ. ಆದರೆ ಆದರೆ ಕಾಲನೇ ನಿನಗೆ ಸರಿಯಾಗಿ ಬುದ್ಧಿ ಕಲಿಸುತ್ತೆ. ಎಲ್ಲಾರನ್ನೂ ಕಳ್ಕೊಂಡು ದುಡ್ಡಿದ್ದೆ ಹೋದ್ ನೀನು ಬಂದೇ ಬರ್ತೀಯ ಕಣೆ. ಈ ದುಡ್ಡು ಬೇಡ, ಆಸ್ತಿನೂ ಬೇಡ, ಏನು ಬೇಡ, ನಂಗೆ ನಮ್ಮಪ್ಪ ಬೇಕು, ನಮ್ಮಮ್ಮ ಬೇಕು, ನಮ್ಮ ಅಕ್ಕ ಬೇಕು, ನನ್ನ ಗಂಡ ಬೇಕು ಅಂತ ಬಂದೇ ಬರ್ತೀಯ. ನಾನು ಹೇಳ್ತಾ ಇದ್ದೀನಿ. ಅಯ್ಯೋ ಸುಮ್ಮನಿರಮ್ಮ, ನನಗಂತೂ ನಿಮ್ಗಳ ಉಪದೇಶ ಕೇಳಿ ಕೇಳಿ ತಲೆ ಕೆಟ್ಟು ಹೋಗಿದೆ. ಥೂ, ನನಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆಪ್ಪ. ಬೇಡ, ನಾನು ನಿಮ್ ಯಾರ ಸವಾಸನೂ ಬೇಡ, ನಾನು ಎಲ್ಲಾದ್ರೂ ಹೊಟ್ಟೋಗ್ತೀನಿ, ದೂರ ಹೊಟ್ಟೋಗ್ತೀನಿ, ನನ್ನ ಪಾಡಿಗೆ ನಾನು ಇರ್ತೀನಿ. ಸಾಕು ಸಾಕಾಗಿ ಹೋಗಿದೆ. ಏನು ಈ ಥರ ಹಿಂಸೆ ಕೊಡ್ತಿದ್ದೀರಾ ನೀವು? ಅಪ್ಪ ದೇವ್ರೆ, ನಾನಿನ್ನೂ ಚಿಕ್ಕವಳು, ನನ್ನ ಲೈಫ್ನ ನಾನು ಎಂಜಾಯ್ ಮಾಡಕ್ ಬಿಡಿ. ಈ ಥರ ಪ್ರೆಷರ್ ಹಾಕ್ಬೇಡಿ ನನಗೆ, ಹಿಂಸೆ ಕೊಡಬೇಡಿ, ಟಾರ್ಚರ್ ಆಗ್ತಿದೆ ನನಗೆ. ಹೌದೌದು, ಟಾರ್ಚರ್ ಆಗ್ತಿದೆ ನಿನಗೆ. ಹೋಗಿಲ್ಲಿಂದ ಹೋಗೆ, ನೀನು ಇಲ್ಲಿ ನಿಂತ್ಕೊಂಡ್ರೆ ನಮ್ಗೆ ಹಿಂಸೆ ಆಗುತ್ತೆ, ಹೋಗು ಅಂತ ಹೇಳಿದ್ನಲ್ಲ. ಆಯ್ತಮ್ಮ ಆಯ್ತು, ನಾನು ಹೋಗ್ತೀನಿ, ನೀನು ಹಿಂಗೆ ಕಿರ್ಚಾಡ್ಬೇಡ.
ಅಪ್ಪ, ಸರಿ ಬಿಡು, ನನ್ನ ಲೈಫ್ ನಾನು ನೋಡ್ಕೊಳ್ತೀನಿ. ಇನ್ಮೇಲೆ ನಿಮ್ಮ ಯಾರ ವಿಷಯಕ್ಕೂ ನಾನು ಬರಲ್ಲ, ನೀವುಗಳು ಅಷ್ಟೇ. ದಯವಿಟ್ಟು ನನ್ನ ವಿಷಯಕ್ಕೆ ಬರಬೇಡಿ ಅಷ್ಟೇ. ಗುಡ್ ಬಾಯ್. ಯಾಕ್ರಿ ಯಾಕ್ರಿ ಹೀಗೆ ಕೂತ್ಬಿಟ್ರಿ? ಅವಳು ಅಷ್ಟೊಂದು ಮಾತಾಡಿದ್ರು ಏನು ಮಾತಾಡಿದ್ರೆ ಸುಮ್ಮನೆ ಕೂತಿದ್ದೀರಲ್ಲ.
ಏನೇ ಏನೇ ಮಾತಾಡಲಿ, ಎಲ್ಲ ಮುಗ್ದೋಯ್ತು ಬಿಡು. ಅವಳ ಹಠ, ಅವಳು ಕಲ್ತಿರೋ ಬುದ್ಧಿ, ಅವಳ ಮುಂದಿನ ಜೀವನ ನನ್ನ ಕಣ್ಮುಂದೆ ಬರ್ತಾ ಇದೆ ಕಣೆ, ನನ್ನ ಕಣ್ಮುಂದೆ ಬರ್ತಾ ಇದೆ. ಹೆಂಗೋ ಮೂರು ಜನ ಹೆಣ್ಮಕ್ಳನ್ನ ಮದುವೆ ಮಾಡಿದೆ, ಎಲ್ಲ ಒಳ್ಳೆ ಮನೆ ಸೇರ್ಕೊಂಡ್ರು, ನನ್ಗೆ ಒಳ್ಳೆ ಅಳಿಯಂದ್ರು ಸಿಕ್ಕಿದ್ರು, ಎಲ್ಲ ಹೆಣ್ಮಕ್ಳು ಖುಷಿ ಖುಷಿಯಾಗಿ ಸಂತೋಷವಾಗಿರ್ತಾರೆ. ಇನ್ಮೇಲೆ ನನ್ನ ಜವಾಬ್ದಾರಿ ಕಳ್ಕೊಂಡು ನಾನು ನೆಮ್ಮದಿಯಾಗಿರ್ಬೋದು ಅಂತ ಅನ್ಕೊಂಡೆ. ಆದರೆ ಇವಳು ಮತ್ತೆ ನನ್ನ ಜೀವನನ ಚಿಂತೆ ಚಿಂತೆ ಮಾಡೋ ಥರ ಮಾಡಿಬಿಟ್ಲು ಕಣೆ, ಚಿಂತೆ ಮಾಡೋ ಥರ ಮಾಡಿಬಿಟ್ಲು. ಇನ್ನೇನು ಮಾಡೋದು ಪ್ರಯೋಜನ ಇಲ್ಲ ಬಿಡು, ಇನ್ನೇನು ಮಾಡಿದ್ರು ಪ್ರಯೋಜನ ಇಲ್ಲ. ನೋಡು, ನಂಗೆ ತುಂಬ ಸುಸ್ತಾಗ್ತಿದೆ, ನಾನು ಮಲಗ್ತೀನಿ. ನನಗೆ ಊಟಕ್ಕೂ ಎಬ್ಬಿಸ್ಬೇಡ, ನೀನು ಏನಾದರೂ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊ.
ಅಯ್ಯೋ ದೇವ್ರೆ, ಇವ್ರು ಇಷ್ಟೊಂದು ಯೋಚನೆ ಮಾಡ್ತಿದಾರಲ್ಲ, ನಾನು ಏನಪ್ಪ ಮಾಡಲಿ? ಪ್ರೇಮಂಗೆ ಹೇಳೋಣ ಅಂದೆ, ಪಾಪ ಅವಳು ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾಳೋ ಏನೋ. ಅಕ್ಕ ಅಂತ ಒಂಚೂರು ಮರ್ಯಾದೆ ಕೊಡದೆ ಅವಳಿಗೂ ಬಾಯಿಗೆ ಬಂದಾಗೆಲ್ಲ ಮಾತಾಡಿದಾಳೆ ಇವಳು. ಏನು ಹೇಳೋದು ಬೇಡ, ಇಲ್ಲಿ ಏನಾಯ್ತು ಅದು ನಮ್ಮಲ್ಲೇ ಇರಲಿ, ನಮ್ಮಲ್ಲೇ ಇರಲಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.